ಕ್ರಿಸ್ತರ ಮಧುರ ನಾಮದಿಂದ ನಿಮಗೆಲ್ಲರಿಗೆ ನಾನು ವಂದನೆ ತಿಳಿಸೋನಾಗಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಬಯಸುತ್ತೇನೆ. ಯಾಕಂದರೆ ಈ ಲೋಕದಲ್ಲಿ ನಾವೆಲ್ಲರೂ ಯೇಸುವಿನಲ್ಲಿರುವಾಗ ನಾವು ಸುಖವಾಗಿ ಸಂತೋಷದಿಂದ ನಾವು ಜೀವಿಸುವವರಾಗಿದ್ದೇವೆ ನಾವು ನೋಡುವವರಾಗಿದ್ದೇವೆ. ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ಒಂದು ದೇವರ ವಾಕ್ಯ ವಾಗ್ದಾನವನ್ನು ನೋಡುವಾಗ ಯೆಶಾಯನು ಬರೆದ ಪ್ರವಾದನೆ ಗ್ರಂಥದಲ್ಲಿ 41ನೇ ಅಧ್ಯಾಯದಲ್ಲಿ 10ನೇ ವಚನದಲ್ಲಿ, ದಿಗ್ಭ್ರಮೆಗೊಳ್ಳಬೇಡ, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಮಾಡುತ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಗ್ದಾನಗಳು ನಮಗೆ ನಿಮಗೆ ಕೊಡಲ್ಪಟ್ಟಿದೆ. ಪ್ರಿಯರಾದ ದೇವರ ಮಕ್ಕಳೇ, ಈ ಲೋಕದಲ್ಲಿ ಜೀವಿಸುವಂತಹ ಪ್ರತಿಯೊಬ್ಬೊಬ್ಬರು ಭಯಗಳಲ್ಲಿ, ಕಳವಳದಲ್ಲಿ, ದಿಗ್ಭ್ರಮೆಯಲ್ಲಿ ಜೀವಿಸುವಂತಹರಾಗಿದ್ದಾರೆ. ಯಾಕಂದರೆ ಮಾಡುವಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ ಅವರಿಗೆ ಭಯದ ವಾತಾವರಣ ಉಂಟಾಗುತ್ತದೆ, ಕಳವಳಗಳು ಉಂಟಾಗುತ್ತದೆ, ದಿಗ್ಭ್ರಮೆಗಳು ಉಂಟಾಗುತ್ತದೆ ಲೋಕದಲ್ಲಿ ಪ್ರತಿಯೊಬ್ಬೊಬ್ಬರು. ಯಾಕಂದರೆ ಯಾರು ದೇವರಲ್ಲಿ ಇರುವುದಿಲ್ಲವೋ ಅವರಿಗೆ ಈ ಥರ ಎಲ್ಲ ಭಯ, ಕಳವಳ, ದಿಗ್ಭ್ರಮೆ ಆಗುತ್ತದೆ ಅಂತ ನಾವು ನೋಡುತ್ತೇವೆ. ಆದರೆ ಪ್ರೀತಿಯ ದೇವರ ಮಕ್ಕಳೇ, ನೀವು ಯೇಸುವಿನಲ್ಲಿರುವಾಗ ಯೇಸು ಈ ಲೋಕದ ಜಗತ್ತ ರಕ್ಷಕನಾಗಿದ್ದಾನೆ, ಜಗತ್ತನ್ನು ಉತ್ಪತ್ತಿ ಮಾಡಿದಂಥ ದೇವರಾಗಿದ್ದಾನೆ, ಎಲ್ಲವೂ ಆತನಲ್ಲಿ ಅಡಕವಾಗಿದೆ. ಯಾರ್ಯಾರು ಆತನ ಮಕ್ಕಳಾಗಿ ಆತನಲ್ಲಿ ಜೀವಿಸುತ್ತಾರೋ ನಿಮಗೆ ದೇವರ ಮಕ್ಕಳ ಅಧಿಕಾರ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಇವತ್ತಿನ ಒಂದು ಜೀವಿಸದಲ್ಲಿ ಯೇಸುವಿನಲ್ಲಿ ನೀವು ಇರುವಾಗ ನಿಮಗೆ ಯಾವ ಭಯ ಇರುವುದಿಲ್ಲ, ಯಾವ ಕಳವಳ ಇರುವುದಿಲ್ಲ, ಯಾವ ದಿಗ್ಭ್ರಮೆ ಇರುವುದಿಲ್ಲ ಅಂತ ನೋಡ್ತೇವೆ. ಇವತ್ತಿನ ಒಂದು ಜೀವಿತದಲ್ಲಿ ನೀವು ಜೀವಿಸುವಾಗ ಯೇಸು ನಮ್ಮ ರಕ್ಷಕನಾಗಿದ್ದಾನೆ. ಆತನ ಸನ್ನಿಧಿ ನೀವು ಬರುವುದಾದರೆ ಆತ ನಿಮಗೆಲ್ಲ ಭಯದ ವಾತಾವರಣದಿಂದ, ಎಲ್ಲ ಕಳವಳದಿಂದ, ಎಲ್ಲ ದಿಗ್ಭ್ರಮೆಯಿಂದ ಆತನು ದೂರ ಮಾಡುವನಾಗಿದೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಆತನ ಸನ್ನಿಧಿಯಲ್ಲಿ ಬರುವುದಾದರೆ ನಿಮಗೆ ಶಾಂತಿ, ಸಮಾಧಾನ, ನೆಮ್ಮದಿ, ಜ್ಞಾನ, ವಿವೇಕ ಎಲ್ಲವನ್ನು ಈ ಲೋಕದಲ್ಲಿ ಒದಗಿಸಿ ನೀವು ಮಾಡುವಂಥ ಕೆಲಸಗಳು, ನೀವು ಮಾಡುವಂಥ ಬಿಸ್ನೆಸ್ಗಳು, ನೀವು ಮಾಡುವಂಥ ಎಲ್ಲ ಸೇವೆಗಳು ಆಶೀರ್ವಾದ ಮಾಡಿ ಬಲವನ್ನು ಕೊಡುವನಾಗಿದ್ದಾನೆ, ಅದ್ಭುತವಾಗಿ ನಡೆಸುವನಾಗಿದ್ದಾನೆ ಅಂತ ನೋಡ್ತೇವೆ. ಯಾಕಂದರೆ ದೇವರು ನಿಮ್ಮನ್ನು ಬಲಪಡಿಸುವನಾಗಿದ್ದಾನೆ ಅಂತ ನೋಡ್ತೇವೆ. ದೇವರು ನಿಮಗೆ ಸಹಾಯವನ್ನು ಕೊಡುವನಾಗಿದ್ದಾನೆ, ಅದು ಯೇಸು ಅಂತ ನಾವು ನೋಡ್ತೇವೆ. ಇವತ್ತಿನ ಸಮಯದಲ್ಲಿ ದೇವರ ವಾಕ್ಯಗಳು ನಿಮಗೆ ಆಶೀರ್ವಾದ ಮಾಡಿ. ಭೂಮಿ ಆಕಾಶ ಉಂಟು ಮಾಡಿದಂಥ ದೇವರೇ, ನಿಮಗೆ ಸ್ತೋತ್ರಪ್ಪ. ಹೌದಪ್ಪ ತಂದೆ ಆದ ದೇವರೇ, ನೀನು ಬಲವನ್ನು ಕೊಡುವಂಥ ದೇವರಾಗಿದ್ದೀ, ಸಹಾಯವನ್ನು ಕೊಡುವಂಥ ದೇವರಾಗಿದ್ದೀ. ಭೂಮಿ ಆಕಾಶವನ್ನು ಉಂಟು ಮಾಡಿದಂಥ ದೇವರಿಂದ ನಮಗೆ ಸಹಾಯ ಬರ್ತದೆ. ಇವತ್ತಿನ ಒಂದು ದಿನದಲ್ಲಿ ಯೇಸುವೆ, ನೀನೇ ನಮಗೆ ಸಹಾಯಕನು, ನಾಯಕನಾಗಿ ನಡೆಸುವಂಥ ದೇವರಾಗಿ ಪ್ರತಿ ಒಬ್ಬೊಬ್ಬರನ್ನು ನೀನು ಬಲಪಡಿಸಿ ನಡೆಸ್ರಿ. ಎಲ್ಲ ಭಯದಿಂದ, ಎಲ್ಲ ಕಳವಳದಿಂದ, ಎಲ್ಲ ದಿಗ್ಭ್ರಮೆಯಿಂದ ಅವರನ್ನು ದೂರ ಮಾಡಿ ನಡೆಸಲೆಂದು ಯೇಸು ಕ್ರಿಸ್ತ.